ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗಂತೂ ಗೊತ್ತಿಲ್ಲ. ಒಂದು ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಹೊಡೆದಾಕ್ತೀನಿ ನಾನು, ಏನ್ ಮಾಡ್ತೀಯಲ್ಲ?
ಯಾರಿಗೆ? ಸಮೀರ್ ಅವ್ರದಾ?
ಹಾ, ಹೊಡಿತೀನಿ ನಾನು, ಏನ್ ಮಾಡ್ತೀಯ?
ಏನಕ್ಕೆ ಕಾರಣ ಏನು?
ಅವ ಸೈಬ ನಮ್ಮ ಹಿಂದೂ ನಾಶ ಮಾಡ್ಲಿಕ್ಕೆ ಮಾಡ್ತಿದ್ದಾನೆ ಅವ ವಿಡಿಯೋ.
ಯಾರು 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 ಹಿಂದೂ ನಾಶ ಮಾಡಕ್ ಮಾಡಿದ್ರೆ ನಾನೇ ಸಪೋರ್ಟ್ ಮಾಡಲ್ಲ ಅಂತ ಅವ್ರಿಗೆ. ಅಲ್ಲಿ ವಿಷಯ ಇರೋದೇನೋ, ಹೆಣ್ಣು ಮಗು ಅನ್ಯಾಯ ಆಗಿದೆ ಅಂದ್ರೆ ಹೆಣ್ಣು ಸತ್ತೋಗ್ಲ ನಿಮ್ ಪ್ರಕಾರ?
ಹಾ, ಅಲ್ಲಿ ವಿಷಯ ನೀವು ಮಾತಾಡಿ. ಏಯ್, ನಿಮ್ ಪ್ರಕಾರ ಸತ್ತೋಗ್ಲಿ.
ಅಲ್ಲ, ಹೆಣ್ಣು ಸತ್ತೋಗ್ಲ ಪರವಾಗಿಲ್ಲ ಹಂಗಂದ್ರೆ ನಿಮ್ ಪ್ರಕಾರ?
ಅಲ್ಲ ಅಲ್ಲ ಅಲ್ಲ, ಅವ್ನ್ ಹೊಡಿತೀನಿ, ನೀವು ಏನ್ ಮಾಡಕ್ಕಾಗತ್ತೆ ನಿಮ್ ಕೈಲಿ?
ಆಯ್ತು, ಮುಟ್ರಿ, ಯಾವ್ದೇ ತೋರಿಸ್ತೀವಿ, ತೊಂದ್ರೆ ಇಲ್ಲ.
ಎಲ್ಲಿಗೆ ಅವ್ನ್?
ಏನು ಕುಡಿತೀರ ಹೇಳ್ಬಿಟ್ಟು ಹೊಡೀರಿ ಇವಾಗ ಹೊಡಿತೀನಿ.
ಅಲ್ಲ ಅಲ್ಲ ಅಲ್ಲ, ಅವ್ನು ಇನ್ನು ಒಂದ್ ತಿಂಗಳಲ್ಲಿ ಇರ್ತೀನ ನೋಡಿ. ಅಲ್ಲ ಅಲ್ಲ ಅಲ್ಲ, ಅವ್ನು ಒಂದ್ ತಿಂಗಳಲ್ಲಿ ಅವ್ನು ಇರ್ತಾನೆ ನೋಡಿ ಈ ದೇಶದಲ್ಲಿ. ಎಲ್ಲಿರ್ತಾನೆ ಅಂತ ಗೊತ್ತಾಗ್ತದೆ.
ಆಯ್ತು ಸರ್, ಇವಾಗ ಒಂದ್ ಹೇಳ ನ್ಯಾಯಕ್ಕೋಸ್ಕರ ಮಾಡಿ, ಜನನೇ ಸಪೋರ್ಟ್ ಕೊಡ್ತಾರೆ.
ಹಾ ಹಾ ಹಾ, ಹೊಡೆದಾಕ್ತೀನಿ ನಾನು.